ಆ ಏನು ನುಲಿಯ ಚಂದೆಯ ರೂಪಕ ಬಂತಲ್ಲ ಕಾಯಕದಿಂದನೇ ನೀವು ಮುಂದೆ ಬಂದಿರಿ ಆ ರೂಪಕನೇ ಬಹಳ ನಂಬರ್ ಒನ್ ಮಾಡಿದ್ರು ಬಹುಶಃ ಬಹುಮಾನ ಕೊಡೋದಾದ್ರೆ ನಂಬರ್ ಒನ್ ಅವ್ರಿಗೆ ಕೊಡಬೇಕು ಅಷ್ಟೇ ಪರಿಣಾಮಕಾರಿಯಾಗಿ ಹರಳೆಯ ಮದುವೆಯಿಂದ ಮಾಡಿದ್ರು ಕಣ್ಣು ಕಿತ್ತಿದ್ದಂತೂ ಖರೇನ ರಕ್ತನ ಬಂತು ಏ ಮಹಾರಾಯ ಅನುಹಂಗ ಆಯ್ತು ನಮಗೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ರ ಅದಲ್ಲ ಸರಿನೇ ಆದ್ರೆ ಆ ನುಲಿಯ ಚಂದೆಯ ರೂಪಕ ಮಾತ್ರ ಎಷ್ಟು ಚೆನ್ನಾಗಿತ್ತು ಕೆಲವರು ಗೊತ್ತಿರೋದಿಲ್ಲ ಅಂತ ತಿಳಿಸಿ ಹೇಳ್ತೇನೆ ನಾನು ಆ ನುಲಿಯ ಚಂದಯ್ಯ ಬಸವಣ್ಣನ ಪ್ರಭಾವಕ್ಕೆ ಒಳಗಾದಂಥ ಒಬ್ಬ ಶೂದ್ರ ಜನಾಂಗಕ್ಕೆ ಸೇರಿದ ಮನುಷ್ಯ ಬಸವಣ್ಣನಲ್ಲಿ ಒಂದು ದೊಡ್ಡ ಹಿಪ್ನೋಟ್ ಮ್ಯಾಗ್ನೆಟ್ ಪವರ್ ಇತ್ತು ಅವನ ಅವನ ವ್ಯಕ್ತಿತ್ವದ ಆಕರ್ಷಣೆ ಹಾಗೆ ಕಾಶ್ಮೀರದಿಂದ ಮೂಳಿಗೆ ಮಾರಯ್ಯ ಬಂದ ಸೌರಾಷ್ಟ್ರದಿಂದ ಆದಯ್ಯ ಬಂದ ಅಫ್ಘಾನಿಸ್ತಾನದಿಂದ ಮರಳು ಶಂಕರ ದೇವ ಬಂದ ನೋಡಿ ದೇಶದ ಉದ್ದಗಲಕ್ಕೂ ಒಂದು ಮುನ್ನೂರು ಜನ ಶರಣರು ಬಂದರು ನಮ್ಮ ಪಡ್ನಿಶೆಟ್ಟಿ ಹೇಳಿದ್ರಲ್ಲ ಮುನ್ನೂರು ಜನ ಶರಣರು ಅದರಲ್ಲಿ ಎಪ್ಪತ್ತು ಜನ ಶರಣೆಯರೇ ಇವತ್ತು ಸಾಕ್ಷರತೆಯ ಪ್ರಸಾರ ಇಷ್ಟಾದರೂ ಕೂಡ ನಾವು ಇಡೀ ದೇಶದಲ್ಲಿನೇ ಕರ್ನಾಟಕದಲ್ಲಿ ಅಂತೂ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಇರ್ಬೇಕೇನು ಅವರು ಅಂತ ದೊಡ್ಡ ಮಟ್ಟದವರಲ್ಲ ಸಾಧಾರಣ ಮಟ್ಟದವರದ ಇಡೀ ದೇಶ ಮಟ್ಟದಲ್ಲಿ ಅಮೃತಾ ಪ್ರೀತಮ್ ಇಂಥ ಕೆಲವು ಜನ ಇಡೀ ದೇಶದ ಲೆಕ್ಕದ ಒಂದು ನೂರು ಕೋಟಿಯಲ್ಲಿ ಒಂದು ಹತ್ತು ಹನ್ನೆರಡು ಮಂದಿ ಕವಿಗಳು ಹಂಡತಾರೆ ಹೆಣ್ಮಕ್ಳು ನೋಡ್ರಿ ಬಸವಣ್ಣನ ಪ್ರಭಾವ ಹೇಗಿತ್ತು ಎಪ್ಪತ್ತು ಮಂದಿ ಹೆಣ್ಮಕ್ಳು ಕವಿತೆ ಬರೀತಿದ್ರು ವಚನಗಳು ಬರೀತಿದ್ರು ಎಂತಹ ಒಬ್ಬ ಕಸಹುಡಿ ಹೆಣ್ಮಗಳು ಅವಳು ಹೇಳ್ತಾಳೆ ಅರ್ಚನೆ ಪೂಜೆ ವ್ರತ ನಿಯಮಗಳಲ್ಲ ನೇಮ ಯಾವುದು ಶಂಭುಜಕ್ಕೇಶ್ವರನಲ್ಲಿ ಪರಧನ ಪರಸ್ತ್ರೀಯರ ಮುಟ್ಟುದಿಪ್ಪುದೇ ನೇಮ ಒಬ್ಬ ದನಕಾಯಿ ಹೆಣ್ಮಗಳು ಬರೀತಾರೆ ಬರೇ ನಾವು ಸೋಳ ಸೋಮವಾರ ಮಾಡಿದೆವು ಲಕ್ಷ್ಮಿ ಪೂಜೆ ಮಾಡಿದೆವು ಅದು ಮಾಡಿದೆವು ಇದು ಮಾಡಿದೆವು ಇದು ಪೂಜೆ ಅಲ್ಲ ನೋಡಿ ಎಂಟುನೂರ ಐವತ್ತು ವರ್ಷಗಳಿಂದ ಹೇಳ್ತಾಳೆ ಇದನ್ನೆಲ್ಲ ಪೂಜೆ ಮಾಡಿದ್ರೆ ಅಲ್ಲಪ್ಪ ಏನು ನಿಯಮ ಮಾಡಬೇಕು ನೀವು ಮಂದಿ ಗಂಟು ತಿನ್ನಂಗಿಲ್ಲ ಮಂದಿ ಹೆಣ್ಮಕ್ಳು ಮುಟ್ಟಂಗಿಲ್ಲ ಇದು ನಿಯಮ ಮಾಡ್ರೋ ದನಕಾಯಿ ಹೆಣ್ಮಗಳು ಕಸ ಹುಡಿ ಹೆಣ್ಮಗಳು ಹೇಳ್ತಾಳೆ ಇದು ಬಸವಣ್ಣನ ಪ್ರಭಾವ ಬಸವಣ್ಣನ ಪ್ರಭಾವ ಅದರ ಪರಿಣಾಮ ಒಬ್ಬ ನುಲಿಯ ನಾವೇನು ಜವಾರಿ ಭಾಷೆಯಲ್ಲಿ ಕೊರವರು ಅಂತಿವತ್ತು ಕೊರವರು ಆ ಕೊರವರು ಜನಾಂಗಕ್ಕೆ ಸೇರಿದಂತಹ ಮನುಷ್ಯ ಚಂದಯ್ಯ ಅವನು ಹಗ್ಗ ಏನು ನಾರನ್ನ ತಂದು ನೀರಿನಲ್ಲಿ ನೆನಹಿ ಅದನ್ನು ಸ್ವಚ್ಛಗೆ ತೊಳೆದು ಆಮೇಲೆ ಅದನ್ನ ಹಾಕಿ ಆಮೇಲೆ ಹಗ್ಗ ಹೊಸತು ಆಮೇಲೆ ಅದರಿಂದ ಹಗ್ಗ ಮೊಗಡ ಮಿಡಿ ಬೇರೆ ಬೇರೆ ಮಾಡಿ ಮಾರ್ತಿದ್ದ ಎಲ್ಲರೂ ದುಡಿದೋ ತಿಂತಿದ್ರು ನೋಡಿ ಏನು ಗಮ್ಮತ್ತಾಯಿತು ನನಗೆ ಇವತ್ತು ಬಹಳ ವಂಡರ್ ಅನ್ನಿಸ್ತದೆ ಥಿಲ್ ಅನ್ನಿಸ್ತದೆ ಇದು ನಡೆದದೋ ಇಲ್ಲೋ ಗೊತ್ತಿಲ್ಲ ನಡೆದಿಲ್ಲ ಅಂದ್ರೂ ಆ ಕಾನ್ಸೆಪ್ಷನ್ ಆ ಕಲ್ಪನಾ ಆ ಕಲ್ಪನಾ ಅದು ಇಮೇಜ್ ಮಾಡಕ್ಕಾಗಲ್ಲ ಎಂಟು ನೂರ ಐವತ್ತು ವರ್ಷಗಳ ಹಿಂದೆ ಮಾರ್ಕ್ಸ್ ಕಾರ್ಲ್ ಮಾರ್ಕ್ಸ್ ಲೆನಿನ್ ಲಿಂಕನ್ ಹೇಳುವಂತಹ ದುಡಿಮೆ ಸಿದ್ಧಾಂತವನ್ನ ಆ ಜನ ಸಾಧಾರಣ ದೇಶೀಯ ಸಂಸ್ಕೃತಿಯಲ್ಲಿ ಹೆಂಗ ತಂದ್ರು ಅನ್ನೋದೇ ಬಹಳ ಅದ್ಭುತ ನಡೆದ ಅದ್ಭುತವೇ ನಡೆದಿಲ್ಲ ಅಂದ್ರೂ ಆ ಕಲ್ಪನಾ ಆ ಕಾನ್ಸೆಪ್ಷನ್ ಆ ಕಲ್ಪನಾ ಎಷ್ಟ ನೋಡಿ ಅವನು ಅದ ನೀರ ನೆನಕ ಮುಂದೆ ಎಂಟು ದಿನ ಆದ್ಮೇಲೆ ಅದನ್ನ ತೆಗಿಲಿಕ್ಕೆ ಹೋದ ಸ್ವಚ್ಛಗೆ ತೊಳೆದ ತಿಕ್ಕದ ಅಲ್ಲೇ ನೋಡಿ ಅದಕ್ಕೊಂದು ತಿರುವು ಬರ್ತದೆ ಅವನ ಕೊಳಗಿನಲ್ಲಿ ಜಾರಿ ನೀರ ಬಿತ್ತು ನೀರ ಬಿತ್ತು ಇವನೊಂದು ಕ್ಷಣ ಒದ್ದಾಡದ ಲಿಂಗ ಹೋದರೆ ಪ್ರಾಣ ಹೋಗಬೇಕು ಲಿಂಗವೇ ಬಹಳ ಮುಖ್ಯ ಆದ್ರೆ ಏನ್ ಮಾಡೋದು ಲಿಂಗ ಬಿದ್ದು ಬಿಡ್ತಲ್ಲ ಅಂತ ಹುಡುಕಾಡದ ಸಿಗಲಿಲ್ಲ ಕಾಯಕ ಮತ್ತು ಲಿಂಗ ಇದರಲ್ಲಿ ಕಂಪೇರ್ ಮಾಡದವನು ಆ ನಾಟಕದಲ್ಲಿ ಬಹಳ ಚಂದ ಮಾಡ್ಯಾರ ಕಾಯ್ಕಾನೇ ಮುಖ್ಯ ಸಿಗಲಿಲ್ಲ ಸಿಗಲಾರ ಕೆಲ್ಪ ಅಂತ ಹೇಳಿ ಅದನ್ನ ಮತ್ತ ಹೆಗಲ್ ಹಾಕೊಂಡು ಆ ನಾರನ್ನು ಮ್ಯಾಗ ಹಾಕೊಂಡು ಹೊಂಟ ನೋಡಿ ಅದು ಎಷ್ಟು ಕ್ಲೈಮ್ಯಾಕ್ಸ್ ಬರ್ತದೆ ದೇವರೇ ಆ ಲಿಂಗವೇ ಮನುಷ್ಯನಾಗಿ ಆ ನಾಟಕದಾಗು ಬಹಳ ಚಂದ ಮಾಡ್ಯಾರ ಆ ಹುಡುಗಿ ಆ ಲಿಂಗ ದೇವರಾದ ಹುಡುಗಿ ಅಂತೂ ಎಟ್ಟ ಪ್ರೀತಿ ಕೊನೆಗೆ ಆ ಚಂದಯ್ಯಂದ ಶರಗೆ ಹಿಡ್ಕೊಂಡು ಹಿಂಗ ಓಡಾಡ್ತಿರ್ತಾಳೆ ಅದ್ಭುತ ಬಹಳ ಅದ್ಭುತ ಬಹಳ ಅದ್ಭುತ ಅದೇನು ಬಹುಮಾನ ಕೊಟ್ಟರು ಒಂದ್ ಸಾವಿರ ರೂಪಾಯಿ ಬಹುಮಾನ ಕೊಡ್ಬೇಕು ಅವ್ರಿಗೆ ಅಷ್ಟು ಮಾಡಿ ಆ ಚಂದಯ್ಯ ಲಿಂಗ ಬಿಟ್ಟು ಅಂಟ ಆ ಲಿಂಗನೇ ಲಿಂಗ ದೇವರು ಮನುಷ್ಯ ಆದ ನಂತವ ಆಗಿ ಏ ಲಿಂಗಯ್ಯ ಚಂದಯ್ಯ ನಾನು ಬಿಟ್ಟ ಹೊಂಟಲ್ಲೋ ಅಂದ್ ನಾನು ಬಿಟ್ಟ ಹೊಂಟೆಲ್ಲ ಹೇಳ್ತಾನೇನು ಪೂಜಾ ಕಡಿ ಮಾಡಿದ್ನೆ ಪುನಸ್ಕಾರ ಮಾಡಿದ್ನೆ ದಿಮಾಕ್ ಮಾಡಿ ಬಿದ್ದಿದೀನಿ ನೀರಾಗ ಬೀಳು ನನಗೆ ದುಡಿಮೆ ಬಹಳ ಮುಖ್ಯ ಅಂದವ ನಾನು ದುಡಿಮೆ ಬಹಳ ಮುಖ್ಯ ಅಂದ ವಚನಗಳಲ್ಲಿ ಬರ್ತದೆ ದುಡಿಮ ಬಹಳ ಮುಖ್ಯ ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡೂ ಮರೆಯಬೇಕು ಲಿಂಗ ಪೂಜೆಯಾಡದರೂ ಬಿಡಬೇಕು ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು ಎಲ್ಲವೂ ಲಿಂಗ ಕಾಯಕ ಲಿಂಗದ ಒಳಗು ಅಂತ ದುಡಿಯೋದ್ರಾಗಾಯ್ತು ದುಡಿದ್ರನ ಧರ್ಮ ದುಡಿದ್ರನ ದೇವರು ದುಡಿಲಿಲ್ಲ ಬರಲಿಲ್ಲ ಅಂದ್ರೆ ಯಾವ ದೇವರು ತಗೊಂಡು ಏನ್ ಎಂಥ ಮಾತು ಎಂಥ ಮಾತು ನೋಡಿ ಅವನು ಬೆನ್ನ ಹತ್ತದ ಕೊನೆಗೆ ಅವನ ದೇವರ ಆ ಲಿಂಗ ದೇವರ ಅನ್ನ ಕರ್ಕೊಳ್ಳೋ ಚಂದಯ್ಯ ಕರ್ಕೊಳ್ಳಪ್ಪ ತಿಳಿಲಾರದೆ ಬಿದ್ದೀನಿ ಮೇಲೆ ಹಂಗೆ ಮಾಡುವುದಿಲ್ಲ ಹಾಂ ಮಾಡುವುದಿಲ್ಲ ನೋಡ್ರಿ ನೀವು ಕಂಪೇರ್ ಮಾಡ್ರಿ ಬದರಿ ರಾಮೇಶ್ವರ ಕೇದಾರ ಆಮೇಲೆ ನಿಮ್ಮ ಶಬರಿಮಲೆಗೆ ನೀವು ಜನಗಳು ಹೋಗ್ತೀರಿ ಹೋಗುವಾಗ ಬಸ್ ಉರುಳಿ ಸಾಯ್ತೀರಿ ಇನ್ನು ಏನೇನೋ ಆಗಿ ಸಾಯ್ತೀರಿ ದೇವರನ್ನ ಬೆನ್ನತ್ತಿ ನೀವು ಹೋಗ್ತೀರಿ ನಿಮ್ಮ ಬಸವಣ್ಣನ ಧರ್ಮದಲ್ಲಿ ದೇವರೇ ಭಕ್ತನ ಬೆನ್ನತ್ತಿ ಬಂದ ದೇವರೇ ಭಕ್ತನ ಬೆನ್ನತ್ತಿ ಬಂದ ದೇವರೇ ಭಕ್ತರ ಬೆನ್ನತ್ತಿ ಬಂದು ಎಂತ ದಯನಾಸ್ ಬಿಡ್ತಾನೆ ಕರ್ಕೊಳ್ಳೋ ಚಂದಯ್ಯ ಕರ್ಕೊಳ್ಳೋ ಬೀಳೋದು ನಿನ್ನ ಇಚ್ಛ ಕರ್ಕೊಳ್ಳೋದು ನಾನು ಇಚ್ಛಾನ ಅಪ್ಪಗೂ ಕರ್ಕೊಳ್ಳೋದಿಲ್ಲ ಅಂದವ ದೇವರಿಗೆ ಅಂದ ಅದ್ರ ಮುಂದಿಂದ ಬಹಳ ಒಳ್ಳೆ ಕ್ಲೈಮ್ಯಾಕ್ಸ್ ಮಡಿವಾಳ ಮಾತ್ಸಿದೇವ್ರ ಬಟ್ಟಿ ತೊಳಿತಿದ್ರು ನೋಡ್ರಿ ಒಂದು ಚಲೋ ಸುಪ್ರೀಂ ಕೋರ್ಟಿನ ಕೇಸರ್ ಪಾಲ್ಕಿ ಹತ್ರ ಹೋಗ್ತಿರಲ್ಲ ಹಂಗ ದೇವ್ರ ಯಾರ ಹತ್ರವಾದ ಯಾವ ವಕೀಲ ಹತ್ರವಾದ ಈ ಕಟ್ಲೆ ಬಿಡ್ಸಾಕ ಅವನ ಹತ್ರವಾದ ಮಡಿವಾಳ ಮಾತ್ ರೇ ಮಾಚ ದೇವ್ರ ನೋಡ್ರಿ ಏನೋ ತಿಳಿಲ್ಲ ಅದೇ ನಾನು ಜಾರಿ ನೀರಾಗಿ ಬಿದ್ದೆ ಬಿದ್ದು ನಾನು ಬಿಟ್ಟು ಶಟ್ಕೊಂಡು ಹಂಟ್ ಬಿಟ್ಟ ಮತ್ತ ನನ್ನಂತ ದೇವ್ರ ಸಿಗಬಹುದು ಚಂದಯ್ಯನಂತರ ಭಕ್ತ ಸಿಗುದಿಲ್ಲ ಅದಕ್ಕೆ ನಾನ್ ತಗೋಂತ ಹೇಳ್ರಿ ನಾನು ತಗೋಂತ ಹೇಳ್ರಿ ಇನ್ಫ್ಲೂನ್ಸ್ ಮಾಡಕತ್ತೆ ಮಾಡ ಮಡಿವಾಳ ಮಾತ್ಸಿದೇವ್ ಬಂದು ಏ ಚಂದಯ್ಯ ಹಾಗೆಲ್ಲ ಮಾಡಬಾರ್ದಪ್ಪ ಒಳ್ಳೆ ಹೊಂಟ್ರಿ ನೀವು ಬೇಡ ಬೇಡ ಅವನು ಇಚ್ಛ ತಗೊಳ್ಳೋದು ಅವನು ಇಚ್ಛಾ ಏನು ನಾವು ತಗೊಳಂಗಿಲ್ಲ ನಾವು ಏನ್ ತಪ್ಪು ಮಾಡಿದೀವಿ ಅಂತ ಬಿದ್ದೆವು ಬಿಟ್ಟೆವು ಅವನ್ನ ಏನ್ ತಪ್ಪು ಅಂತ ಬಿದ್ದ ನೀರಾಗ ಏನೂ ಇಲ್ಲ ಚೆನ್ನಾಗಿ ದುಡ್ದೀವಿ ಪೂಜೆ ಮಾಡಿವಿ ಆದ್ರೂ ಬಿದ್ದ ಅಂದ್ರ ನಾವು ತಗೊಳ್ಳುದು ಮತ್ ನೀವು ವಾರ ಜ್ಞಾನಿಗಳು ಬಸವಣ್ಣನವರ ತತ್ವಜ್ಞಾನದಲ್ಲಿ ನಂಬಿಕೊಳ್ಳೋರು ಬಸವಣ್ಣವ್ರು ಇದನ್ನ ಹೇಳ್ತಾರ ಹೇಳ್ರಿ ಬರೀ ತೊಳೆಯದ ಬಳಿಯೋದ ಮಾಡ್ಕೊಂಡು ಕುಂದ್ರಂತಾರೇನು ಕೆಲಸ ಮಾಡ್ರಿ ವರ್ಕ್ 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 ಎಳೆದರೆ ತೊಳೆದರೆ ನೆನೆಯದು ಎರೆದರೆ ನೆನೆಯದು ಮರೆದರೆ ಬಾಡದು ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಅಂದ್ರೆ ಲಿಂಗಾಯತಾದವರು ಬರೇ ಸಾವಿರ ಕುಂಭ ಅಭಿಷೇಕ ಲಕ್ಷ ಅಭಿಷೇಕ ಬರೇ ಹಾಲು ಹಾಕದೆ ತುಪ್ಪ ಹಾಕದೆ ಆರ್ಥೋಡಾಕ್ಸ್ ಅಲ್ಲ ನಾವು ಆರ್ಥೋಡಾಕ್ಸ್ ಅಲ್ಲ ಅದು ನಮ್ಮ ಸ್ವರೂಪವೇ ಆಗಿರೋಣೋದ್ರಿಂದ ಕನ್ನಡಿಯನ್ನು ನಾವು ಹೇಗೆ ನೋಡಿ ಮುಖ ತಿದ್ಕೊಳ್ತೇವೆ ಹಂಗ ಲಿಂಗ ನಿರೀಕ್ಷಣೆಯಿಂದ ನಿಮ್ಮ ಆತ್ಮ ಜಾಗರಣ ಆತ್ಮ ಸ್ಫುರಣ ಆಗಲಿಕ್ಕೆ ಲಿಂಗ ಒಂದು ಉಪಾಧಿಗೆ ಬರತು ಅದೇನೇ ಮುಖ್ಯ ಅಲ್ಲ ಅನ್ನುವಷ್ಟು ವಾದ ಮುಂದುವರಿಯುತ್ತದೆ ಆಗ ಮಡಿವಾಳ ಮಾತಿದೇವರು ಒಂದು ರಾಜಿ ಮಾಡ್ತಾರೆ ಆಗಿದ್ದಾಗುವ ಚಂದಯ್ಯ ಒಂದು ನಾಜಿ ಹೇಳ್ತೀನಿ ನಾನು ಕಟ್ಲೆ ಮುಗಿಸ್ಬೇಕ ಕೇಸ್ ಮುಗಿಸ್ಬೇಕು ಹೆಂಗ ಅವನ್ನ ತಗೋ ನಾ ತಗೊಳುದಿಲ್ರಿ ಹಂಗಾದ್ರೆ ನೀ ಹಗ್ಗ ಹೊಸ್ತು ಹೊಸ್ತು ದಿನ ಮಾರ ಕೊಡು ಅವ ಮಾರ್ಕೊಂಡು ಬರಲಿ ಹಗ್ಗ ಮಗಡ ಮಿಡಿ ಏನೇನೋ ಮಾರ್ಕೊಂಡು ಬರ್ತಾನ ನಿನಗೆ ಯಾವಾಗ ಅವನು ದುಡಿಮೆ ಸರಿಮ ಅನಸ್ತದ ಕಾಯಕ ಯಾವಾಗ ನೀವು ವಾಪಸ್ ತಗೋ ಹಾ ಅಡಿ ಇಲ್ಲ ನೋಡ್ರಿ ಜಜ್ಮೆಂಟ್ ಎಂಥ ಜಜ್ಮೆಂಟ್ ದೇವರು ಚಂದಯ್ಯನ ಮನೆಯಲ್ಲಿ ಹಗ್ಗ ಮಾರು ಕಾಯಕ ಮಾಡ್ದ ನಾಟಕದಲ್ಲಿ ಬರ್ತದೆ ನೋಡ್ರಿ ಅವ ಹಗ್ಗ ಬೇಕೇನ್ ಮಗಡು ಬೇಕೇನು ಮಿಣಿ ಬೇಕೇನು ಮಾರುವಾಗ ಅದ್ರ ಕ್ಲೈಮೇಕ್ಸ್ ಬಸವಣ್ಣ ಬಂದ ಬಸವಣ್ಣ ಬಂದು ಒಂದು ಒಂದು ಹಾಗ ಒಂದು ರೂಪಾಯಿ ಅನ್ರಿ ಈಗಿನ ಕಾಲಕ್ಕೆ ಒಂದು ರೂಪಾಯಿ ಆಗಿನ ಕಾಲಕ್ಕೆ ಹಾಗ ಹಾಗ ಅಂತಿದ್ರು ಬಸವಣ್ಣ ಒಂದು ನೂರು ಹಾಗಾನು ಐವತ್ತು ಹಾಗಾನು ಅಂದ್ರೆ ರೂಪಾಯಿ ಕಿಮ್ಮತ್ತಿನ ಹಗ್ಗಕ್ಕೆ ಜಾಸ್ತಿ ಕೊಟ್ಟು ತಗೊಂಡ ನೋಡಿ ಅದ್ರ ಕ್ಲೈಮ್ಯಾಕ್ಸ್ ಹೆಂಗ್ ಬರ್ತದೆ ಮೇಲೆ ಚಂದಯ್ಯನ ಮನೆಗೆ ಬಂದ ಯಾರು ಲಿಂಗ ದೇವರು ಚಂದಯ್ಯ ನೋಡಪ್ಪ ನೀ ಹಗ್ಗ ಕೊಟ್ಟಿದ್ದಿ ಮಾರ್ಕೊಂಡು ಬಂದೆ ನೀ ಒಂದೇ ರೂಪಾಯಿ ಒಂದ್ ಹಾಗೆ ಹೇಳಿದ್ದಿ ನಾನು ಐವತ್ತು ಹಾಗ ತಂದೀನಿ ನೀ ತಗೋ ಅಂದ ಅದು ಈಗಲೇ ನಾನು ಒಳಗ್ ಕರ್ಕೊಂತಾನ ಎದಿಮೆ ಕಟ್ಕೊಂತಾನ ಅಂತ ಮಾಫ್ ಮಾಡ್ತಾನೆ ಅಂತ ಅದಕ್ಕ ಚಂದಯ್ಯನಂದ ಏನು ಲಿಂಗ ಆ ಮಡಿವಾಳ ಮಾತಿದವ್ರು ಹೇಳ ನೀನ್ ಇಟ್ಕೊಂಡ್ರೆ ನೀನು ಭಯಂಕರ ಮ್ಯಾಲ ಹೋಗ್ಬಿಟ್ಟಪ್ಪ ಒಂದ್ ರೂಪಾಯಿ ಹಗ್ಗ ಐವತ್ ರೂಪಾಯಿ ಕೊಟ್ಟಿ ಅಂದ್ರೆ ನಲ್ವತ್ತೊಂಬತ್ ರೂಪಾಯಿ ಲಂಚ ತಿನ್ನ ಕಲಸಿ